ನಮಸ್ಕಾರಗಳು. ಹಿಂದಿನ ಕಥೆಯಲ್ಲಿ ನಮ್ಮ ಜೀವನದಲ್ಲಿ ನಮ್ಮ ನಿಜವಾದ ಮಿತ್ರರು ಯಾರು, ನಮ್ಮ ನಿಜವಾದ ಶತ್ರು ಯಾರು ಎಂದು ಯುಧಿಷ್ಠಿರನು ಭೀಷ್ಮರಿಗೆ ಪ್ರಶ್ನೆಯನ್ನು ಕೇಳಿದಾಗ ಅದಕ್ಕೆ ಉತ್ತರವಾಗಿ ಒಂದು ಬೆಕ್ಕು ಮತ್ತು ಇಲಿಯ ವೃತ್ತಾಂತವನ್ನು ತಿಳಿಸಿರುತ್ತಾರೆ. ಆದರೆ ಈ ಕಥೆಯನ್ನು ಕೇಳಿದ ಯುಧಿಷ್ಠಿರನಿಗೆ ಗೊಂದಲ ಉಂಟಾಗಿ, ಹಾಗಾದರೆ ನಾವು ಯಾರ ಮೇಲೂ ನಂಬಿಕೆ ಇಡಲೇಬಾರದ ಎಂದು ಪ್ರಶ್ನೆ ಮಾಡಿದಾಗ ಭೀಷ್ಮರು ಯಾಕೆ ಯಾರ ಮೇಲೂ ನಂಬಿಕೆ ಇಡಬಾರದು ಎಂಬುದಕ್ಕೆ ಈ ಗುಬ್ಬಚ್ಚಿ ಮತ್ತು ಬ್ರಹ್ಮದತ್ತನ ವೃತ್ತಾಂತವನ್ನು ಹೇಳುತ್ತಾರೆ. ನಂಬಿಕೆ ವಿಶ್ವಾಸವನ್ನು ನಾವು ಎಷ್ಟರ ಮಟ್ಟಿಗೆ ಇಡಬೇಕು ಎಂಬುದನ್ನು ಈ ಕಥೆ ತಿಳಿಸುತ್ತದೆ. ಹಾಗಾದರೆ ಈ ಕಥೆಯನ್ನು ಈಗ ಕೇಳೋಣ್ವಾ? ಗುಬ್ಬಚ್ಚಿ ಮತ್ತು ಬ್ರಹ್ಮದತ್ತ ರಾಜನ ವೃತ್ತಾಂತ. ಕಾಂಪಿಲ್ಯವೆಂಬ ನಗರ. ಅಲ್ಲಿ ಬ್ರಹ್ಮದತ್ತನೆಂಬ ರಾಜ ಆಳುತ್ತಿದ್ದ. ಅವನ ಅಂತಃಪುರದಲ್ಲಿ ಪೂಜನಿ ಎಂಬ ಹೆಸರಿನ ಗುಬ್ಬಚ್ಚಿ ವಾಸವಾಗಿತ್ತು. ಆ ಗುಬ್ಬಚ್ಚಿಗೆ ಎಲ್ಲ ಪ್ರಾಣಿಗಳ ಭಾಷೆಯೂ ತಿಳಿದಿತ್ತು, ಹಲವು ವಿಷಯಗಳು ತಿಳಿದಿದ್ದವು. ಆ ಗುಬ್ಬಚ್ಚಿ ಒಂದು ಮರಿಗೆ ಜನ್ಮ ನೀಡಿತು. ಅದೇ ಸಮಯದಲ್ಲಿ ರಾಣಿಗೂ ಒಂದು ಮಗುವಾಯಿತು. ಗುಬ್ಬಚ್ಚಿ ಆ ಮಗು ಮತ್ತು ತನ್ನ ಮರಿಗಾಗಿ ಪ್ರತಿದಿನ ಸಮುದ್ರ ತೀರಕ್ಕೆ ಹೋಗಿ ಎರಡು ಹಣ್ಣುಗಳನ್ನು ತರುತ್ತಿತ್ತು. ಒಂದನ್ನು ತನ್ನ ಮರಿಗೂ ಇನ್ನೊಂದನ್ನು ರಾಜನ ಮಗುವಿಗೂ ಕೊಡುತ್ತಿತ್ತು. ಅಮೃತ ಸಮಾನವಾದ ಆ ಹಣ್ಣುಗಳಿಂದ ಗುಬ್ಬಚ್ಚಿಯ ಮರಿ ಮತ್ತು ರಾಜಪುತ್ರ ತೇಜಸ್ಸಿನಿಂದ ಬೆಳೆಯುತ್ತಿದ್ದರು. ಒಂದು ಸಲ ದಾದಿ ರಾಜಪುತ್ರನನ್ನು ಎತ್ತಿಕೊಂಡು ಹೋಗುವಾಗ ಅವನು ಗುಬ್ಬಚ್ಚಿಯ ಮರಿಯನ್ನು ಕಂಡು ಅದರೊಂದಿಗೆ ಆಟವಾಡುತ್ತಾ ಕೈಯಲ್ಲಿ ಹಿಡಿದು ನಿರ್ಜನ ಪ್ರದೇಶದಲ್ಲಿ ಕೊಂದು ದಾದಿಯ ಬಳಿಗೆ ಬಂದು ಸೇರಿಕೊಂಡ. ಅದೇ ವೇಳೆಗೆ ಎಂದಿನಂತೆ ಗುಬ್ಬಚ್ಚಿ ಎರಡು ಹಣ್ಣುಗಳನ್ನು ತೆಗೆದುಕೊಂಡು ಬಂತು. ಆದರೆ ಅಲ್ಲಿ ರಾಜಕುಮಾರ ಕೊಂದು ಹಾಕಿದ ತನ್ನ ಮರಿಯನ್ನು ಕಂಡಿತು. ಪುತ್ರ ಶೋಕದಿಂದ ಅದು ದುಃಖಿಸಿತು. ಕ್ಷತ್ರಿಯರ ಸಹವಾಸವನ್ನೇ ಮಾಡಬಾರದು, ಅವರಲ್ಲಿ ವಿಶ್ವಾಸವಿಡಬಾರದು. ಅವರು ಸ್ವಾರ್ಥಿಗಳು. ತಮ್ಮ ಕಾರ್ಯ ಸಾಧನೆಯಾದ ನಂತರ ಆಶ್ರಿತರನ್ನು ಕಡೆಗಣಿಸುತ್ತಾರೆ. ಕ್ರೂರಿಯಾದ ಈ ರಾಜಕುಮಾರನಿಗೆ ತಕ್ಕದ್ದನ್ನು ಮಾಡಿ ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ ಎಂದು ಆ ಗುಬ್ಬಚ್ಚಿ ತನ್ನ ಕಾಲಿನ ಉಗುರುಗಳಿಂದ ರಾಜಪುತ್ರನ ಎರಡೂ ಕಣ್ಣುಗಳನ್ನು ಪರಚಿ ಅಲ್ಲಿಂದ ಹಾರಿ ರಾಜನ ಬಳಿಗೆ ಬಂತು. ಮಹಾರಾಜ, ಉದ್ದೇಶಪೂರ್ವಕವಾಗಿ ಯಾರು ಪಾಪ ಮಾಡುತ್ತಾರೋ ಅವರಿಗೆ ತಕ್ಕ ಫಲ ಕೂಡಲೇ ದೊರೆಯುತ್ತದೆ. ಬೇರೆಯವರ ಪಾಪಕ್ಕೆ ಪ್ರತಿಯಾಗಿ ಪಾಪ ಮಾಡಿದವರಿಗೆ ಅದರ ಶುಭಾಶುಭ ಕರ್ಮಗಳು ನಾಶವಾಗುವುದಿಲ್ಲ.
ಪಾಪ ಮಾಡಿದವನಿಗೆ ತಕ್ಷಣ ಅವನ ಪಾಪದ ಫಲ ಕಾಣಿಸಿಕೊಳ್ಳದಿದ್ದರೆ ಅದು ಅವನ ಮಕ್ಕಳು ಅಥವಾ ಮೊಮ್ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂದು ಹೇಳಿತು. ಬ್ರಹ್ಮದತ್ತ ಕಣ್ಣುಗಳು ಗಾಯಗೊಂಡ ತನ್ನ ಮಗನನ್ನು ನೋಡಿದ. ಗುಬ್ಬಚ್ಚಿಯ ಮರಿಯನ್ನು ಕೊಂದ ಪಾಪಕ್ಕೆ ಅದು ತಕ್ಕ ಶಿಕ್ಷೆಯೆಂದು ಭಾವಿಸಿದ. ಆದ್ದರಿಂದ ನಮ್ಮ ಅಪಕಾರಕ್ಕೆ ನೀನು ತಕ್ಕ ಪ್ರತೀಕಾರ ಮಾಡಿದೆ. ಈಗ ನಾವಿಬ್ಬರೂ ಸಮಾನ ಶಿಕ್ಷೆ ಅನುಭವಿಸಿದಂತಾಯಿತು. ಈಗ ನಾವು ವೈರತ್ವವನ್ನು ಬಿಟ್ಟು ಸಮಾಧಾನ ತಂದುಕೊಳ್ಳೋಣ ಎಂದು ಗುಬ್ಬಚ್ಚಿಗೆ ಹೇಳಿದ. ಅದಕ್ಕೆ ಗುಬ್ಬಚ್ಚಿ ಹೇಳಿತು, ಒಂದು ಸಲ ಒಬ್ಬ ಅಪರಾಧ ಮಾಡಿದ ಮೇಲೆ ಮತ್ತೆ ಅವನ ಆಶ್ರಯದಲ್ಲಿರುವುದನ್ನು ಯಾವ ನೀತಿಯೂ ಸಮ್ಮತಿಸುವುದಿಲ್ಲ. ಅವನಿಂದ ದೂರ ಹೋಗುವುದೇ ಶ್ರೇಯಸ್ಕರ. ಏಕೆಂದರೆ ಒಮ್ಮೆ ವೈರ ಆರಂಭವಾಯಿತೆಂದರೆ ಅಂಥವರಲ್ಲಿ ವಿಶ್ವಾಸವಿಡಬಾರದು. ಅದು ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ವ್ಯಾಪಿಸುತ್ತದೆ. ಆದ್ದರಿಂದ ಅವರನ್ನು ನಂಬಲೇಬಾರದು. ಮೊದಲು ಗೌರವವಿದ್ದ ನಂತರ ಅಪಮಾನವಾದ ಸ್ಥಳವನ್ನು ವಿವೇಕಿಯಾದವನು ತ್ಯಜಿಸಬೇಕು. ಹೀಗೆ ಹೇಳಿ ಬ್ರಹ್ಮದತ್ತ ಎಷ್ಟು ಸಮಾಧಾನ ಹೇಳಿದರೂ ಕೇಳದೆ ಗುಬ್ಬಚ್ಚಿ ಅಲ್ಲಿಂದ ಹೊರಟು ಹೋಯಿತು. ಅನಂತರ ಧರ್ಮಗ್ಲಾನಿಯಾದ ಸಂದರ್ಭದಲ್ಲಿ ಕಳ್ಳ ಕಾಕರು ಮತ್ತು ದರೋ ದರೋಡೆಕೋರರಿಂದ ಪೀಡನೆಗೆ ಒಳಗಾದ ಸಂದರ್ಭದಲ್ಲಿ ಅದನ್ನು ಎದುರಿಸುವುದು ಹೇಗೆ ಎಂದು ಯುಧಿಷ್ಠಿರ ಕೇಳಿದ. ಆಗ ಅಂಥ ಸಂದರ್ಭದಲ್ಲಿ ರಾಜನಾದವನು ಯಾವ ರೀತಿ ನಡೆದುಕೊಳ್ಳಬೇಕೆಂದು ಭಾರದ್ವಾಜ ವಂಶದ ಕಣಿಕನ ನೀತಿಯನ್ನು ಭೀಷ್ಮರು ಹೇಳಿದರು. ಅನಂತರ ಶರಣಾಗತ ರಕ್ಷಣೆಯ ಬಗ್ಗೆ ಬೇಡ ಮತ್ತು ಕಪೋತಗಳ ಪ್ರಸಂಗವನ್ನು ಭೀಷ್ಮರು ಹೇಳಿದರು. ಈ ಪ್ರಸಂಗವನ್ನು ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.